ನಮಸ್ಕಾರ ಸ್ನೇಹಿತರೆ, mahabharatha ಮತ್ತೊಂದು ಸಂಚಿಕೆಗೆ ಸ್ವಾಗತ. ಭೃಗು ಮಹರ್ಷಿಗಳು ಸಾಕ್ಷಾತ್ ಬ್ರಹ್ಮನೇ ಮಾಡಿದಂತಹ ವಾರುಣ ಯಜ್ಞದ ಅಗ್ನಿಕುಂಡದಿಂದ ಜನ್ಮ ತಾಳಿದವರು. ಅವರಿಗೆ ಪುಲೋಮೆ ಎಂಬ ಹೆಸರಿನ ಪತ್ನಿ ಇರುತ್ತಾಳೆ. ಪುಲೋಮೆ ಗರ್ಭಿಣಿಯಾಗಿದ್ದಳು. ಆಗ ಒಂದು ದಿನ ಭೃಗು ಮಹರ್ಷಿಗಳು ಸ್ನಾನಕ್ಕಾಗಿ ಆಶ್ರಮದಿಂದ ಸ್ವಲ್ಪ ದೂರದಲ್ಲಿ ಇದ್ದ ಒಂದು ಸರೋವರಕ್ಕೆ ಹೋಗ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಪುಲೋಮ ಎಂಬ ಹೆಸರಿನ ಒಬ್ಬ ರಾಕ್ಷಸ ಆಶ್ರಮಕ್ಕೆ ಬರುತ್ತಾನೆ. ಈ ಮೊದಲು ಭೃಗು ಮಹರ್ಷಿಗಳ ಪತ್ನಿಯಾದ ಪುಲೋಮೆಯನ್ನು ಇದೇ ರಾಕ್ಷಸನಾದ ಪುಲೋಮ ಮದುವೆಯಾಗಿರ್ತಾನೆ. ಆ ನಂತರ ಪುಲೋಮೆಯ ತಂದೆ ಧಾರ್ಮಿಕ ವಿಧಿವಿಧಾನದ ಮುಖಾಂತರ ಪುಲೋಮೆಯನ್ನು ಭೃಗು ಮಹರ್ಷಿಗಳಿಗೆ ಮದುವೆ ಮಾಡಿ ಕೊಟ್ಟಿರ್ತಾರೆ. ಆಶ್ರಮದಲ್ಲಿ ಪುಲೋಮೆಯನ್ನು ನೋಡಿ ಪುಲೋಮನಿಗೆ ಹಳೆಯ ಘಟನೆಗಳು ನೆನಪಾಗಿ ಭಯಂಕರವಾದ ನೋವು ಮತ್ತು ಕೋಪ ಎರಡೂ ಒಟ್ಟಿಗೆ ಬರುತ್ತವೆ. ಅವನು ಪುಲೋಮೆಯನ್ನು ಅಪಹರಣ ಮಾಡಿ ಕರೆದುಕೊಂಡು ಹೋಗಲು ಸಿದ್ಧನಾಗುತ್ತಾನೆ. ಅವನು ಪ್ರಖರವಾಗಿ ಪ್ರಜ್ವಲಿಸುತ್ತಾ ಉರಿಯುತ್ತಿದ್ದ ಅಗ್ನಿಕುಂಡವನ್ನು ನೋಡಿ ಅಗ್ನಿಯನ್ನು ಕೇಳುತ್ತಾನೆ, ನಾನು ಇವಳನ್ನು ಮದುವೆಯಾಗಿದ್ದೆ. ಆನಂತರ ಇವಳ ತಂದೆ ಭೃಗು ಮಹರ್ಷಿಗೆ ಇವಳನ್ನು ಮದುವೆ ಮಾಡಿಕೊಟ್ಟ. ನಿಜವಾಗಲೂ ಇವಳು ಯಾರ ಪತ್ನಿ ಎಂದು ಹೇಳು. ಅಗ್ನಿದೇವ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕುತ್ತಾನೆ. ಸುಳ್ಳನ್ನು ಹೇಳುವ ಹಾಗೆ ಇರಲಿಲ್ಲ. ನಿಜ ಹೇಳಿದರೆ ಭೃಗು ಮಹರ್ಷಿಗಳು ಎಲ್ಲಿ ತನಗೆ ಶಾಪ ಕೊಟ್ಟು ಬಿಡುತ್ತಾರೋ ಎನ್ನುವಂಥ ಭಯ ಒಂದು ಕಡೆಗೆ ಕಾಡುತ್ತಿತ್ತು. ಕೊನೆಗೆ ಅಗ್ನಿ ಯೋಚನೆ ಮಾಡಿ ಹೇಳುತ್ತಾನೆ, ನಿಜವಾಗಲೂ ನೀನು ಇವಳನ್ನು ಮೊದಲು ಮದುವೆಯಾದೆ. ನಂತರ ಇವಳ ತಂದೆ ನನ್ನ ಸಾಕ್ಷಿಯಾಗಿ ಇವಳನ್ನು ಭೃಗು ಮಹರ್ಷಿಗಳಿಗೆ ಮದುವೆ ಮಾಡಿಕೊಟ್ಟ. ಪುಲೋಮನಿಗೆ ಅಗ್ನಿ ಅಷ್ಟು ಹೇಳಿದ್ದೇ ಸಾಕಾಯಿತು. ಅವನು ಕೂಡಲೇ ಗರ್ಭಿಣಿಯಾಗಿದ್ದ ಪುಲೋಮೆಯನ್ನು ಎತ್ತಿಕೊಂಡು ಹಂದಿಯ ರೂಪದಲ್ಲಿ ಮಾರ್ಪಾಡಾಗಿ ಅಲ್ಲಿಂದ ಶರವೇಗದಿಂದ ಓಡುತ್ತಾನೆ. ಆಗ ಅವನ ಆ ಕೆಲಸದಿಂದ ಪುಲೋಮೆಯ ಗರ್ಭದಿಂದ ಮಗು ಅಚಾನಕ್ಕಾಗಿ ಹೊರಬರುತ್ತದೆ. ಇದೇ ಕಾರಣಕ್ಕೆ ಆ ಮಗುವಿನ ಹೆಸರು ಚ್ಯವನ ಎಂದು ಪ್ರಸಿದ್ಧವಾಗುತ್ತದೆ. ಸೂರ್ಯನಂತೆ ಪ್ರಖರವಾದ ತೇಜಸ್ಸಿನಿಂದ ಕೂಡಿದ ಆ ಮಗುವನ್ನು ನೋಡಿ ಪುಲೋಮ ರಾಕ್ಷಸ ಪುಲೋಮೆಯನ್ನ ಕೆಳಗಡೆ ಬಿಡುತ್ತಾನೆ. ಆ ಮಗುವಿನ ಕಣ್ಣುಗಳಿಂದ ಹೊರಹೊಮ್ಮಿದ ಪ್ರಖರವಾದ ತೇಜಸ್ಸಿನ ಜ್ವಾಲೆಗಳಿಂದ ಕ್ಷಣಾರ್ಧದಲ್ಲಿ ಪುಲೋಮ ರಾಕ್ಷಸ ಅದೇ ಸ್ಥಳದಲ್ಲಿ ಭಸ್ಮವಾಗಿ ಹೋಗುತ್ತಾನೆ. ಪುಲೋಮೆ ಮಗುವನ್ನು ಎತ್ತಿಕೊಂಡು ದುಃಖದಿಂದ ಕಣ್ಣೀರು ಹಾಕುತ್ತಾ ಆಶ್ರಮಕ್ಕೆ ವಾಪಸ್ಸು ಬರುತ್ತಾಳೆ.
ಅವಳ ಕಣ್ಣೀರು ನದಿಯಾಗಿ ಆಶ್ರಮದ ಸುತ್ತ ಹರಿಯತೊಡಗುತ್ತದೆ. ಆ ನದಿಗೆ ಬ್ರಹ್ಮನು ವಧೂಸರ ಎಂದು ಹೆಸರಿಡುತ್ತಾನೆ. ಅಷ್ಟರಲ್ಲಿ ಆಶ್ರಮಕ್ಕೆ ಬಂದ ಭೃಗು ಮಹರ್ಷಿಗಳಿಗೆ ಅಗ್ನಿ ಪುಲೋಮ ರಾಕ್ಷಸನಿಗೆ ಪುಲೋಮೆ ಅವನ ಪತ್ನಿ ಎಂದು ಹೇಳಿರುವ ವಿಷಯ ತಿಳಿಯುತ್ತದೆ. ಭೃಗು ಮಹರ್ಷಿಗಳಿಗೆ ಕೆಂಡದಂತಹ ಭಯಂಕರವಾದ ಕೋಪ ಬರುತ್ತದೆ. ಆಗ ಭೃಗು ಮಹರ್ಷಿಗಳು ಅಗ್ನಿಗೆ ನೀನು ಸರ್ವಭಕ್ಷಕನಾಗು ಎಂದು ಶಾಪವನ್ನು ಕೊಡುತ್ತಾರೆ. ಅಗ್ನಿಗೆ ಅದು ಸರಿಯೆನಿಸುವುದಿಲ್ಲ. ಅವನು ಮಹರ್ಷಿಗಳಿಗೆ ಹೇಳುತ್ತಾನೆ, ಮಹರ್ಷಿಗಳೇ, ನಾನು ಸತ್ಯವನ್ನು ಹೇಳುತ್ತೇನೆ, ಸತ್ಯದಿಂದ ನಡೆದುಕೊಳ್ಳುತ್ತೇನೆ. ನನ್ನ ಸಾಕ್ಷಿಯಾಗಿ ನಾನು ಸತ್ಯವನ್ನೇ ಹೇಳುವುದು ನನ್ನ ಕರ್ತವ್ಯ. ಆದರೂ ಸಹ ನೀವು ನನ್ನನ್ನು ಶಪಿಸಿದ್ದೀರಿ, ನಾನು ಸಹ ನಿಮ್ಮನ್ನು ಶಪಿಸಬಹುದು. ಆದರೆ ಯಜ್ಞಯಾಗಾದಿಗಳಿಂದ ಇಷ್ಟು ದಿನ ನನ್ನ ಸೇವೆಯನ್ನು ಮಾಡಿರುವ ನಿಮ್ಮನ್ನು ನಾನು ಶಪಿಸುವುದಿಲ್ಲ ಎಂದು ಹೇಳಿ ಅಗ್ನಿದೇವ ಅಲ್ಲಿಂದ ಮಾಯವಾಗುತ್ತಾನೆ. ಆ ಕೂಡಲೇ ಹೋಮಕುಂಡದಲ್ಲಿನ ಅಗ್ನಿ ಆರಿಹೋಗುತ್ತದೆ. ಇಡೀ ಲೋಕದಲ್ಲೇ ಅಗ್ನಿ ಇಲ್ಲದೆ ಯಜ್ಞ ಯಾಗಾದಿಗಳು ನಿಂತು ಹೋಗುತ್ತವೆ. ಬೆಂಕಿ ಇಲ್ಲದೆ ಜನ ಹಾಹಾಕಾರದಿಂದ ಪರದಾಡುತ್ತಾರೆ. ಋಷಿಗಳೆಲ್ಲ ಸೇರಿ ಬ್ರಹ್ಮನ ಬಳಿಗೆ ಹೋಗಿ ನಡೆದ ಘಟನೆಗಳನ್ನು ಹೇಳಿ ಭೃಗು ಮಹರ್ಷಿಯ ಶಾಪದಿಂದ ಅಗ್ನಿ ಮಾಯವಾಗಿದ್ದನ್ನು ಹೇಳುತ್ತಾರೆ. ಆಗ ಬ್ರಹ್ಮದೇವ ಅಗ್ನಿಯನ್ನು ಕರೆಸಿ ಕೇಳುತ್ತಾನೆ, ಅಗ್ನಿದೇವ, ನೀನೇ ಲೋಕದ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳಿಗೆ ಕಾರಣೀಕರ್ತ. ಅತ್ಯಂತ ಪವಿತ್ರವಾದ ನೀನು ಸಮಸ್ತ ಜೀವಿಗಳಿಗೆ ಆಶ್ರಯದಾತ. ಭೃಗು ಮಹರ್ಷಿಗಳು ಶಾಪ ಕೊಟ್ಟರೆ ಏನಾಯಿತು? ನೀನು ದಹಿಸುವ ಪ್ರತಿಯೊಂದು ವಸ್ತುವೂ ಸಹ ಪವಿತ್ರವಾಗುತ್ತದೆ. ಅಗ್ನಿದೇವ ಬ್ರಹ್ಮದೇವನ ಮಾತನ್ನ ಕೇಳಿ ಭೂಲೋಕಕ್ಕೆ ವಾಪಸ್ಸಾಗುತ್ತಾನೆ. ಆಗ ಎಂದಿನಂತೆ ಎಲ್ಲ ಕಡೆ ಯಜ್ಞ ಯಾಗಾದಿಗಳು, ಅಗ್ನಿ ಕಾರ್ಯಗಳು ನಡೆಯತೊಡಗುತ್ತವೆ. ಹೀಗಿರುವಾಗ ಭೃಗು ಮಹರ್ಷಿಗಳ ಪುತ್ರ ಚ್ಯವನ ಸುಕನ್ಯೆಯನ್ನು ಮದುವೆಯಾಗುತ್ತಾನೆ. ಅವರಿಗೆ ಪ್ರಮತಿ ಎಂಬ ಹೆಸರಿನ ಒಬ್ಬ ಮಗ ಹುಟ್ಟುತ್ತಾನೆ. ಪ್ರಮತಿಗೆ ದೇವಲೋಕದ ಅಪ್ಸರೆಯಾದ ಘೃತಾಚಿಯಿಂದ ರುರು ಎಂಬ ಮಗನು ಹುಟ್ಟುತ್ತಾನೆ. ರುರು ಪ್ರಮದ್ವರೆಯನ್ನು ಮದುವೆಯಾಗಿ ಶುನಕನೆಂಬ ಮಗನನ್ನು ಪಡೆಯುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.